ಪರಶುರಾಮನ ಪ್ರತಿಮೆಯ ವಿಚಾರವಾಗಿ ಕಾರ್ಕಳ ಬಜಗೋಳಿಯ ಕೃಷ್ಣ ಶೆಟ್ಟಿಯವರು ನೀಡಿದ ದೂರಿನ ಮೇರೆಗೆ ಪೊಲೀಸರು ತನಿಖೆಯನ್ನು ಮಾಡಿ ಕಾರ್ಕಳ ನ್ಯಾಯಾಲಯಕ್ಕೆ ಒಂದು ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಸಲ್ಲಿಸಿದ ದೋಷಾರೋಪಣೆ ಪಟ್ಟಿಯಲ್ಲಿ ಮೂರು ಪ್ರಮುಖ ವಿಷಯಗಳನ್ನು ಅವರು ಉಲ್ಲೇಖ ಮಾಡಿ ಪತ್ರಿಕಾ ಹೇಳಿಕೆ ಮತ್ತು ಮಾಧ್ಯಮಗಳಿಗೆ ಪೊಲೀಸ್ ಇಲಾಖೆಯು ನೀಡಿದೆ. ಅದು ಪ್ರಮುಖ ಮೂರು ಯಾವುದು ವಿಚಾರ ಯಾವುದು ಹೇಳಿದರೆ, ಒಂದು, ಪ್ರತಿಮೆ ನಿರ್ಮಾತ ಕೃಷ್ಣ ನಾಯ್ಕ್ ಒಂದು ಕೋಟಿ ಎಂಬತ್ಮೂರು ಲಕ್ಷವನ್ನು ಪಡೆದು ಪ್ರತಿಮೆಯನ್ನು ಕಂಚಿನ ಲೋಹದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳಿ ಹಿತ್ತಾಳೆ ಲೋಹದಿಂದ ನಿರ್ಮಾಣ ಮಾಡಿದ್ದಾನೆ ಎನ್ನುವ ಒಂದು ವಿಚಾರ. ಮತ್ತೊಂದು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಅರುಣ್ ಮತ್ತೆ ಮತ್ತೊಬ್ಬರು ಇಂಜಿನಿಯರು ಆ ಪ್ರತಿಮೆಯನ್ನ ಕಾರ್ಕಳದಿಂದ ಬೆಂಗಳೂರಿಗೆ ಸಾಗಿಸಿದ್ದೇವೆ ಅಂತ ಹೇಳಿ ಅದನ್ನು ಉಡುಪಿ ನಿರ್ಮಿತಿ ಕೇಂದ್ರದ ಗೋಡನ್ನಲ್ಲಿ ಇರಿಸಿ ಸಾಕ್ಷ್ಯನಾಶ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವ ಒಂದು ವಿಚಾರವನ್ನು, ಮತ್ತೊಂದು, ವರ್ಕ್ ಆರ್ಡರ್ನಲ್ಲಿ ಇರುವ ನಿಯಮವನ್ನು ಉಲ್ಲಂಘಿಸಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಅವರ ವಿರುದ್ಧ, ಈ ಮೂವರ ವಿರುದ್ಧ ಒಳಸಂಚು, ನಂಬಿಕೆ ದ್ರೋಹ, ವಂಚನೆ ಮತ್ತು ಸಾಕ್ಷ್ಯನಾಶದ ಪ್ರಕರಣವನ್ನ ದಾಖಲಿಸಿ ಕಾರ್ಕಳ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ಮೂರು ವಿಚಾರಗಳಿಂದ ಒಂದು ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಬಹುದು, ಇದು ಒಂದು ಅತ್ಯಂತ ಗಂಭೀರ ವಿಚಾರ. ಇದು ಕಾರ್ಕಳ ಶಾಸಕರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಗೋಸ್ಕರ ಮಾಡಿರುವ ಪೂರ್ವಯೋಜಿತ ಒಂದು ಸಂಚಿನ ಭಾಗ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ. ಅದರ ಜೊತೆಯಲ್ಲಿ ಜನರಿಗೆ ನಾನು ಕಂಚಿನ ಪ್ರತಿಮೆಯನ್ನೇ ಮಾಡಿದ್ದೇನೆ ಅಂತ ಹೇಳಿ ನಂಬಿಕೆ ದ್ರೋಹ, ಧಾರ್ಮಿಕ ದ್ರೋಹವನ್ನು ಎಸಗಿಸಿ, ಅದರ ಜೊತೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯನ್ನೇ ಕರೆಸಿ, ತನ್ನ ಸಚಿವ ಸಂಪುಟದ ಎಲ್ಲ ಸಚಿವರನ್ನು ಕರೆಸಿ ಅವರ ಕೈಯಿಂದಲೇ ಈ ನಕಲಿ ಪ್ರತಿಮೆಯನ್ನ ಉದ್ಘಾಟನೆ ಮಾಡಿ ತನ್ನದೇ ರಾಜ್ಯ ಸರ್ಕಾರಕ್ಕೆ ದ್ರೋಹ ಬಗೆದಿರುವ ರಾಜದ್ರೋಹದ ಪ್ರಕರಣ ಅಂತ ನಾವು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಈ ಪ್ರಕರಣವನ್ನ ಉಲ್ಲೇಖ ಮಾಡ್ತದೆ. ಇಲ್ಲಿ ಸ್ಪಷ್ಟವಾಗಿ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೇವೆ. ಅವರು ಒಂದು ವಾದವನ್ನ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಫೈಬರ್ ಪ್ರತಿಮೆ ಎಂದು ಆರೋಪ ಮಾಡಿದ್ದಾರೆ ಹೇಳಿ. ನಾವು ಅಂದು ಮಾಡಿದ ಆರೋಪಕ್ಕೆ ಇವತ್ತೂ ಕೂಡ ಬದ್ಧರಾಗಿದ್ದೇವೆ. ಅಲ್ಲಿ ಬೆಟ್ಟದ ಮೇಲೆ ನಾವು ಭೇಟಿ ಕೊಟ್ಟಾಗ ಪರಶುರಾಮನ ಸೊಂಟದ ಕೆಳಗಿನ ಭಾಗ ಅದು ಪಾದದವರೆಗೂ ಕೂಡ ಫೈಬರ್ನಿಂದಲೇ ಲೇಪಿತವಾಗಿದೆ. ಈಗಲೂ ಕೂಡ ಯಾರಾದರೂ ಬೆಟ್ಟಕ್ಕೆ ಬಂದು ಗಮನಿಸಿದಾಗ ಈಗಲೂ ಕೂಡ ಪ್ರತಿಮೆಯ ಅರ್ಧ ಭಾಗ ಫೈಬರ್ ಲೇಪಿತವಾಗಿಯೇ ಇದೆ. ನಾವು ಫೈಬರ್ ಲೇಪಿತವಾದ ಪ್ರತಿಮೆ ಎಂದು ಮಾಡಿದ ಆರೋಪಕ್ಕೆ ಇವತ್ತೂ ಕೂಡ ಬದ್ಧರಾಗಿದ್ದು, ಬಿಜೆಪಿಯ ಶಾಸಕ ಸುನೀಲ್ ಕುಮಾರ್ ಆ ಸವಾಲನ್ನು ಸ್ವೀಕರಿಸಬೇಕು. ನಾವು ಮಾಡಿದ ಆರೋಪದ ಫೈಬರ್ ಅನ್ನು ಅವರಿಗೆ ಬೆಟ್ಟದಲ್ಲೇ ತೋರಿಸ್ತೇವೆ. ಅವರು ಹೇಳಿರುವ ಕಂಚಿನ ಪ್ರತಿಮೆಯನ್ನು ಅವರು ಬೆಟ್ಟದಲ್ಲಿ ನಮಗೆ ತೋರಿಸಲು ಸಾಧ್ಯವೇ ಅನ್ನುವಂಥ ಸವಾಲನ್ನ ಕಾರ್ಕಳ ಶಾಸಕರು ಸ್ವೀಕರಿಸಬೇಕು ಅನ್ನುವಂಥದ್ದು. ಫೈಬರ್ ಅಲ್ಲ, ಹಿತ್ತಾಳೆ ಅನ್ನುವಂಥ ವಾದವನ್ನು ಇಟ್ಕೊಂಡಿದ್ದಾರೆ. ಆದರೆ ಹಿತ್ತಾಳೆ ಅನ್ನುವಂಥ ವಾದವನ್ನು ಇಟ್ಕೊಂಡಿದ್ರು ಕೂಡ ಆ ಹಿತ್ತಾಳೆಯಲ್ಲಿ ಇರುವುದು ಕೇವಲ ನಲವತ್ತು ಪರ್ಸೆಂಟ್ ಹಿತ್ತಾಳೆ ಮಾತ್ರ.
ಮತ್ತು ಇಲ್ಲಿ ಪ್ರಮುಖವಾದ ವಾದ ಇರುವುದು ಅದು ಹಿತ್ತಾಳೆ ಎಂಬುದರ ಬಗ್ಗೆ ಅಲ್ಲ, ಅದು ಕಂಚು ಎಂಬುದರ ಬಗ್ಗೆ ಯಾಕೆ ಶಾಸಕರು ಮಾತಾಡ್ತಾ ಇಲ್ಲ? ನಾನು ಕಂಚಿನ ಪ್ರತಿಮೆಯನ್ನೇ ನಿರ್ಮಾಣ ಮಾಡಿದ್ದೇನೆ ಅಂತ ವಾದ ಮಾಡ್ತಿದ್ದ ಶಾಸಕರು ಈಗ ಯಾಕೆ ಕಂಚಿನ ಪ್ರತಿಮೆಯನ್ನೇ ಮಾಡಿದ್ದೇನೆ ಅನ್ನುವ ವಾದದಿಂದ ವ್ಯತಿರಿಕ್ತವಾಗಿ ಮಾತುಗಳನ್ನು ಆಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಕಾರ್ಕಳ ಕಾಂಗ್ರೆಸ್ ಇವತ್ತು ಶಾಸಕರಿಗೆ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಇದು ಬಹಳ ದೊಡ್ಡ ಒಂದು ರಾಜದ್ರೋಹದ ಕೆಲಸ ಅಂತ ನಾನು ಭಾವಿಸ್ತೇನೆ. ಯಾಕೆ ಹೇಳಿದ್ರೆ ಒಬ್ಬರ ಮುಖ್ಯಮಂತ್ರಿಯನ್ನ ಇಲ್ಲಿಗೆ ಕರೆಸಿ, ಸರ್ ನಾನು ಕಂಚಿನ ಪ್ರತಿಮೆಯನ್ನೇ ಮಾಡಿದ್ದೇನೆ, ತಾವು ಉದ್ಘಾಟನೆ ಬರ್ಬೇಕಂತ ಹೇಳಿ, ಅದರ ಜೊತೆಯಲ್ಲಿ ಎಲ್ಲ ಅವರ ಸಚಿವ ಸಂಪುಟ ಸಚಿವರು, ಎಂ ಪಿಗಳು ಇವರನ್ನೆಲ್ಲವೂ ಕರೆಸಿ ಉದ್ಘಾಟನೆ ಮಾಡಬೇಕಾದ್ರೆ ಮುಖ್ಯಮಂತ್ರಿಗಳು ಅದನ್ನ ಗಮನಿಸಿರ್ಲಿಲ್ವೇ? ಆ ಇಲಾಖೆಯವರು ಅವರಿಗೆ ಸರಿಯಾದ ಮಾಹಿತಿ ಕೊಟ್ಟಿರ್ಲಿಲ್ವೇ? ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನು, ಈ ರಾಜ್ಯದ ಎಲ್ಲಾ ಸಚಿವರನ್ನು, ಅಧಿಕಾರಿಗಳನ್ನು ಏಮಾರಿಸಿ ಒಂದು ಮಾಡಿರುವ ಇದು ಪಾಪದ ಕೃತ್ಯ, ಅದು ರಾಜ್ಯದ್ರೋಹದ ಪ್ರಕರಣ ಅಂತ ನಾವು ಗಂಭೀರವಾದ ಆರೋಪವನ್ನು ಅವರ ಮೇಲೆ ಮಾಡಿ, ಇಂಥ ಒಂದು ಘಟನೆಗೆ ಅವರೇ ಕಾರಣಕರ್ತರು. ಜನರ ಮೇಲೆ ಒಂದು ಅವರ ಮೇಲೆ ನಂಬಿಕೆ ಇತ್ತು, ಆ ನಂಬಿಕೆಗೆ ದ್ರೋಹ ಎಸಗಿದ್ದಾರೆ. ಇದಕ್ಕೆ ನೇರ ನೇರ ಹೊಣೆ ಯಾರು ಹೇಳಿದ್ರೆ ಕಾರ್ಕಳ ಶಾಸಕರೇ. ತನ್ನ ಚುನಾವಣೆಯ ಲಾಭಕ್ಕೋಸ್ಕರ ಇಂತಹ ಒಂದು ಕೆಟ್ಟ ಕೆಲಸಕ್ಕೆ, ಒಂದು ತಪ್ಪು ಕೆಲಸಕ್ಕೆ, ನಂಬಿಕೆ, ಧಾರ್ಮಿಕ ನಂಬಿಕೆ ದ್ರೋಹದ ಕೆಲಸಕ್ಕೆ ಅವರು ಇಳಿದಿದ್ರು. ಅದರಿಂದ ಈಗ ಬಣ್ಣ ಬಯಲಾಗಿದೆ, ಅದು ಪ್ರತಿಮೆ ಕಂಚಿನದ್ದು ಅಲ್ಲ ಎನ್ನುವುದು ಜಗಜ್ಜಾರ ಆಗಿದೆ. ಆದ್ರಿಂದ ಅವರು ಕ್ಷೇತ್ರದ ಜನತೆಯಲ್ಲಿ ಕ್ಷಮೆ ಯಾಚಿಸಬೇಕು ಮತ್ತು ಆ ಕ್ಷಮೆಗೆ ಪಾಯಸ್ ಪ್ರಾಯಶ್ಚಿತ್ತವಾಗಿ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಅವರಿಗೆ ನಾವು ಆಗ್ರಹಿಸ್ತೇವೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಅದು ಚಾರ್ಜ್ ಶೀಟ್ ಅಲ್ಲಿ ಅದೇ ಸರ್, ನಾನು ಚಾರ್ಜ್ ಶೀಟ್ ಸಂಪೂರ್ಣ ವರದಿ ನಾನು ನೋಡ್ಲಿಲ್ಲ ತಗೊಳ್ತೇನೆ. ಈ ಹಾಗಾದ್ರೆ ಫೈಬರ್ನ ಪೀಸ್ ಅನ್ನ ಯಾವುದಕ್ಕೆ ಬಳಸಿಕೊಳ್ಳಲಾಯಿತು?
ಈಗ ವಾದ ಮಾಡೋದು ಫೈಬರ್ ಅಂದ್ರೆ ಅದು ಬೆಟ್ಟದಲ್ಲಿ ಅರ್ಧ ಪ್ರತಿಮೆ ಏನಿದೆ ಅದು ಫೈಬರ್ ಅಂತೆ.
ಎಸ್, ಅದು
ಮತ್ತೆ ಇದು ಸ್ವಲ್ಪ ಮ್ಯಾಂಗ್ಳೂರು ಗೋಡೌನ್ ಸ್ವಲ್ಪ ವಶಪಡಿಸಿದ್ದಾರೆ, ಸ್ವಲ್ಪ ಇಲ್ಲಿ ನಿನ್ನೆ ವಶಪಡಿಸಿಕೊಂಡಿದ್ದಾರೆ.
ಹಾ ಕೊಟ್ಟಿದ್ದಾರೆ.
ಈಗ ಇವರು ಯಾವ ಯಾವ ತನಿಖೆ ಮಾಡಿದ್ದಾರೆ?
ಅದೇ ಸರ್, ಅದು ದೋಷಾರೋಪಣಾ ಪಟ್ಟಿಯಲ್ಲಿ ಆ ಬಗ್ಗೆ ನಾನು ಅದನ್ನು ತಿಳ್ಕೊಂಡವೇ ಬರ್ತದೆ. ಈಗ ಅವರು ಮೂರು ವಿಷಯಗಳನ್ನ ಅವರು ಪತ್ರಿಕೆಗೆ ಬಿಡುಗಡೆ ಮಾಡಿದ ವಿಚಾರದಲ್ಲಿ ಮೂರು ವಿಷಯಗಳನ್ನ ಮಾತ್ರ ಹೇಳಿದ್ದಾರೆ. ಒಂದು, ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಯನ್ನು ಪಡೆದು ಕಂಚಿನ ಪ್ರತಿಮೆಯನ್ನು ಮಾಡದೆ ಹಿತ್ತಾಳೆ ಪ್ರತಿಮೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಸುಳ್ಳು, ಒಳಸಂಚು, ನಂಬಿಕೆ ದ್ರೋಹ ಮಾಡಿದ್ದಾರೆ ಹೇಳಿದ್ದಾರೆ. ಮತ್ತೊಂದು, ಪ್ರತಿಮೆಯ ಮೇಲ್ಭಾಗವನ್ನು ಬೆಂಗಳೂರಿಗೆ ಕೊಂಡೋಗಿದ್ದೇವೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ಅಲೆ ಊರಿನ ಗೋಡನಲ್ಲಿ ಇರಿಸಿದ್ರು. ಮೂರು ಅಂಶಗಳನ್ನು ಮಾತ್ರ ಅವರು ಉಲ್ಲೇಖ ಮಾಡಿದ್ದಾರೆ. ಅದರಿಂದ ನಾನು ಆ ಮೂರು ಅಂಶಗಳಿಗೆ ಮಾತ್ರ ಸ್ಪಷ್ಟಪಡಿಸಿದ್ದೇನೆ. ಮತ್ತು ಸುನೀಲ್ ಕುಮಾರ್ ಅವರು ಇವರ ಫೈಬರ್ ವಾದ ಸುಳ್ಳಾಗಿದೆ, ಕಾಂಗ್ರೆಸ್ನವರು ಫೈಬರ್ ಎಂದು ನಮ್ಮ ಮೇಲೆ ಆರೋಪ ಹೊರಿಸಿದ ಅದು ಸುಳ್ಳಾಗಿದೆ ಎನ್ನುವುದಕ್ಕೆ ಅದು ಸ್ಪಷ್ಟನೆ. ಫೈಬರ್ ಬೆಟ್ಟದ ಮೇಲೆ ಈಗಲೂ ಪ್ರತಿಮೆಯ ಸುತ್ತಲೂ ಇದೆ. ಸೊಂಟದ ಮೇಲಿನಿಂದ ಪಾದದ ಪಾದದವರೆಗೂ ಕೂಡ ಈಗಲೂ ಆ ಪ್ರತಿಮೆಯ ಸುತ್ತ ಫೈಬರ್ ಇದೆ. ಅದರಿಂದ ನಾವು ಫೈಬರ್ ಎನ್ನುವ ಆರೋಪವನ್ನು ಮಾಡಲೇಬೇಕಾಗ್ತದೆ. ಈ ಫೈಬರ್ ಈಗಲೂ ಅಲ್ಲಿ ಇದೆ ಪ್ರತಿಮೆಯ ಸುತ್ತಲೂ ಕೂಡ. ಆದರೆ ಅವರು ಹೇಳಿದ ಕಂಚು ಈಗ ಅಲ್ಲಿ ಅಲ್ಲಿ ಬೆಟ್ಟದಲ್ಲಿ ಇಲ್ಲ ಸರ್. ಅದು ಅದು ಚಾರ್ಜ್ ಶೀಟ್ ಅಲ್ಲಿ ನೋಡ್ಬೇಕು ಸರ್, ಇನ್ನು ಚಾರ್ಜ್ ಶೀಟ್ ಸಂಪೂರ್ಣವಾಗಿ ನೋಡ್ಬೇಕು.
ಹಾಗಿದ್ರೆ ಡಿಸ್ಟೆನ್ಸ್ ಇರ್ತಿರ್ತಾರೆ, ಆದ್ರೆ ಉಲ್ಲೇಖ ಅವರು ಪೊಲೀಸರು ಬಿಡುಗಡೆ ಮಾಡಿದ್ದಾರೆ.
ಅದು ನೋಡ್ಲಿಲ್ಲ ಸರ್. ಈಗ ಅದೇ ರಿಪೋರ್ಟ್ ಅನ್ನು ನೋಡಬೇಕು. ಆದ್ರೆ ಇವತ್ತಿಗೂ ಕೂಡ ಯಾವುದೇ ಸಾರ್ವಜನಿಕರು, ಯಾವುದೇ ಮಾಧ್ಯಮ ಮಿತ್ರರು ಬೆಟ್ಟದ ಮೇಲೆ ಬಂದ್ರೆ ಆ ಪ್ರತಿಮೆಯ ಸೊಂಟದಿಂದ ಕೆಳಗೆ ಸಂಪೂರ್ಣ ಭಾಗ ಈ ಫೈಬರ್ನಿಂದ ಲೇಪಿತವಾಗಿದೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ನಾವು ಮಾಡಿದ ಅದೇ ಬಹಳ ದೊಡ್ಡ ಪ್ರಶ್ನೆ ಸರ್.
ಮತ್ತೆ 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 ಅವರು ಇಲ್ಲಿ ಹಾಗೆ ವಶಪಡಿಸಿಕೊಂಡಿದ್ರು ಅವರು ಎಲ್ಲಿ ನಮ್ಮ ನಿರ್ಮಿತಿ ಕೇಂದ್ರದ ಅಲೆಯವರಲ್ಲಿ ವಶಪಡಿಸಿಕೊಂಡಿದ್ರು
ಅದೇ ಸರ್. ಸರ್, ನಿರ್ಮಿತಿ ಕೇಂದ್ರದ ಅಲೆಊರಿನಲ್ಲಿ ಮೇಲೆ ತಗೊಳ್ಳುವಂಥದ್ದು ಸೊಂಟದ ಮೇಲಿನ ಭಾಗ. ಮತ್ತೆ ಪೊಲೀಸರು ಬೆಂಗಳೂರಿಂದ ವಶಪಡಿಸಿಕೊಂಡಿರುವ ಬರುವ ಭಾಗದಲ್ಲಿ ಪರಶುರಾಮನ ಮುಖ, ಎದೆ, ಎರಡು ಕಾಲುಗಳು ಎಲ್ಲ ಭಾಗವೂ ಇದೆ. ಅದು ಈಗ ಕಾರ್ಕಳ ಪೊಲೀಸ್ ಸ್ಟೇಷನ್ನ ಗೋಡನ್ನಲ್ಲಿದೆ. ಇಲ್ಲಿ ಬೆಟ್ಟದ ಮೇಲೆಯೂ ಕೂಡ ಸೊಂಟ, ಸೊಂಟದ ಕೆಳಗಿನ ಎಲ್ಲಾ ಭಾಗಗಳು ಇದೆ. ಹಾಗಾದ್ರೆ ಮೂರ್ತಿ ಎರಡು ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗ್ತದೆ. ಆದ್ರೆ ಶಾಸಕರ ವಾದ ಏನು? ನಾನು ಕಂಚಿನ ಪ್ರತಿಮೆ ಮಾಡಿದ್ದೆ ಅಂತ.
ದೋಷಾರೋಪಣ ಪಟ್ಟಿಯಲ್ಲಿ ಯಾವ ಬಗ್ಗೆ
ಸರ್, ದೋಷಾರೋಪಣೆ ಪಟ್ಟಿಯಲ್ಲಿ ನಾವು ಮೂರು ಅಂಶಗಳನ್ನು ಮಾತ್ರ ಗಮನಿಸಿದ್ದೇವೆ ಸರ್. ಒಂದು, ಅವನು ಕಂಚಿನ ಪ್ರತಿಮೆಯನ್ನು ಮಾಡದೆ ಹಿತ್ತಾಳೆಯಿಂದ ಮಾಡಿದ್ದಾನೆ ಅನ್ನುವಂಥದ್ದು, ಮತ್ತು ನಂಬಿಕೆ ದ್ರೋಹ, ಒಳಸಂಚು ಮತ್ತೆ ವಂಚನೆ ಮಾಡಿದ್ದಾನೆ ಅನ್ನುವಂಥದ್ದು, ಮತ್ತು ಇಲ್ಲಿಂದ ಕೊಂಡು ಹೋದ ಪ್ರತಿಮೆಯ ಅರ್ಧ ಭಾಗವನ್ನ ಬೆಂಗಳೂರಿಗೆ ಕಳಿಸಿದ ಸುಳ್ಳು ಹೇಳಿ ಅದನ್ನ ನಿರ್ಮಿತಿ ಕೇಂದ್ರದ ಗೋಡನ್ನಲ್ಲಿ ಇರಿಸಿದ್ದಾರೆ ಅನ್ನುವಂಥ ಮೂರು ಪ್ರಮುಖ ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ.
ಹಾಗಿದ್ರೆ ಅಲ್ಲಿ ಈಗ ಇರೋ ಪ್ರತಿಮೆ ಬಗ್ಗೆ ಅವರು ಏನು ಹೇಳಿಲ್ಲ ಬೆಟ್ಟದ ಮೇಲೆ.
ಕೊಟ್ಟಿದ್ದೆ ಚಾರ್ಜ್ ಶೀಟ್ ಕೆಲವು ಪ್ರಮುಖ ಮೂರು ವಿಷಯಗಳನ್ನು ಹಾಕಿ ನಾವು ಆರೋಪ ಪಟ್ಟಿಯನ್ನು ಸಲ್ಲಿಸಿದೆ. ನಮಗೆ ಆರೋಪ ಪಟ್ಟಿ ಇನ್ನೂ ಸಿಕ್ಕಲಿಲ್ಲ. ಆರೋಪ ಪಟ್ಟಿ ಸಿಕ್ಕಿದ ನಂತರ ಅದನ್ನು ಸಂಪೂರ್ಣವಾಗಿ, ಯಾಕಂದ್ರೆ ಅದರಲ್ಲಿ ಸಂಪೂರ್ಣ ವಿಷಯ ಇರ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಈ ಮೂರು ಪ್ರಮುಖ ವಿಚಾರಗಳಿಂದಲೇ ಗೊತ್ತಾಗುತ್ತದೆ ಅದು ಕಂಚು ಅಲ್ಲ ಅಂತ. ಚಾರ್ಜ್ ಶೀಟ್ ಸಿಕ್ಕಿದ ಕೂಡಲೇ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದು ಅದರ ಬಗ್ಗೆ ಸವಿಸ್ತಾರವಾದ ಹೇಳಿಕೆಗಳನ್ನು ಮುಂದೆ ಕೊಡ್ತೇವೆ.
ಸರ್, ಗೋಮಾಳ ಲ್ಯಾಂಡ್ ಅಲ್ಲಿ ಅವರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ಜಿಲ್ಲಾಧಿಕಾರಿಗಳಿಂದ ಎನ್ ಒ ಸಿ ಕೂಡ ಪಡೆದುಕೊಳ್ಳದೆ ಇದನ್ನ ಮಾಡಿದ್ದಾರೆ ಅಂತ.
ಹೌದು ಸರ್, ಅದು ಜಾಗ ಗೋಮಾಳ ಜಮೀನು, ಯರ್ಲಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಪಟ್ಟ ಅದು ಗೋಮಾಳ ಜಮೀನು. ಯರ್ಲಪಾಡಿಯವರೊಂದು ನಿರ್ಣಯ ಮಾಡಿ ತಾಲೂಕು ತಹಶೀಲ್ದಾರಿಗೆ ಕಳಿಸ್ತಾರೆ, ತಹಶೀಲ್ದಾರರು ಜಿಲ್ಲಾಧಿಕಾರಿಯವರು ಕಳಿಸ್ತಾರೆ, ಜಿಲ್ಲಾಧಿಕಾರಿಯವರು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾರೆ. ಆಗ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದವರು ಬಿಜೆಪಿ ಸರ್ಕಾರ. ಈ ಪ್ರತಿಮೆ ಉದ್ಘಾಟನೆಯಾಗುವ ಮೊದಲೇ ಬಿಜೆಪಿ ಸರ್ಕಾರವೇ ಒಂದು ಆದೇಶವನ್ನು ಕೊಡ್ತದೆ, ಈ ಗೋಮಾಳ ಜಮೀನನ್ನ ಪಾರ್ಕ್ ನಿರ್ಮಾಣಕ್ಕೆ ಮಾಡ್ಲಿಕ್ಕೆ ಆಗುದಿಲ್ಲ, ಈ ಗೋಮಾಳ ಜಮೀನು ಯಾವುದೇ ಇತರ ಉದ್ದೇಶಕ್ಕೆ ಬಳಸಲಿಕ್ಕೆ ಆಗೋದಿಲ್ಲ ಅಂತ ಬಿಜೆಪಿಯ ಆಡಳಿತವೇ ಅವರೇ ಸಚಿವರಾಗಿರುವ ಸರ್ಕಾರ ಆದೇಶವನ್ನು ಹೊರಡಿಸುತ್ತದೆ. ಇವರು ಸಚಿವರಾಗಿದ್ರು ಕೂಡ ಆ ಜಮೀನನ್ನ ಗೋಮಾಳದಿಂದ ವಿರಹಿತ ಮಾಡಿ ಯಾಕೆ ಪಾರ್ಕಿಗೆ ಅದನ್ನ ಜಾಗನ್ನ ಕಾದಿರಿಸಲಿಲ್ಲ ಅನ್ನುವಂತ ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಇರ್ತದೆ.
ಸಂಬಂಧಪಟ್ಟಂತೆ ಆ ಜಾಗದಲ್ಲಿ ಮುಂಚೆ ಕೋಟಿ
ನಮ್ಗೆ ಸಿಗ್ಲಿಲ್ಲ. ಆದ್ರೆ ಅವರ ಕೊಟ್ಟ ಮಾಹಿತಿ ಪ್ರಕಾರ ಅಲ್ಲಿ ಇರುವುದು ತಾಮ್ರ ಮತ್ತು ಆ ತಾಮ್ರದಲ್ಲಿ ಇರುವಂತದ್ದು ನಲವತ್ತು ಪರ್ಸೆಂಟ್ ಹಿತ್ತಾಳೆ, ಸಾರಿ ಹಿತ್ತಾಳೆ ನಲವತ್ತು ಶೇಕಡ ನಲವತ್ತು ಪರ್ಸೆಂಟ್ ಮಾತ್ರ ಅಂತ. ಅಂದ್ರೆ ಅವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಆ ರಿಪೋರ್ಟು ಯಾವ ರಿಪೋರ್ಟ್ ಅನ್ನ ಪೊಲೀಸ್ ಇಲಾಖೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಅದು ಶಿಲ್ಪಿ ಕೃಷ್ಣನಾಯಕನ ಮನೆಯಿಂದ ವಶಪಡಿಸಿಕೊಂಡು ಬಂದಿರುವ ಪ್ರತಿಮೆಯ ಭಾಗದ ರಿಪೋರ್ಟ್ ಅದು. ಅದಕ್ಕೋಸ್ಕರ ನಾನು ಚಾರ್ಜ್ ಶೀಟ್ನ ಎಲ್ಲ ಇದನ್ನ ಮಾಹಿತಿಯನ್ನು ಪಡೆದುಕೊಂಡ ನಂತರ ಮಾತಾಡ್ತೇನೆ. ಇನ್ನು ಉಳಿದ ಭಾಗವನ್ನು ನಿಮಗೆ ಸ್ಪಷ್ಟಪಡಿಸ್ತೇನೆ. ಇದು ಕೋರ್ಟ್ಗೆ ಚಾರ್ಜ್ ಶೀಟ್ ಆಗಿದೆ. ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಚಾ ಕೇಸು ಮುಕ್ತಾಯಕ್ಕೆ ಅಂತ ಬರ್ಬೋದು ಅಂತ ಅನಿಸ್ತದೆ. ಆದ ನಂತರ ಸರ್ಕಾರ ಯಾವ ರೀತಿ ಡೈರೆಕ್ಷನ್ ಕೊಡೋದು, ನಮ್ಮ ಉದ್ದೇಶ ಅಲ್ಲಿ ಸ್ಪಷ್ಟವಾಗಿ ಕಂಚಿನ ಪ್ರತಿಮೆ ನಿರ್ಮಾಣ ಆಗಬೇಕು. ಜನ ಯಾವ ಕಂಚಿನ ಪ್ರತಿಮೆ ಎಂದ್ಕೊಂಡು ಗ್ರಹಿಸಿಕೊಂಡು ಅಲ್ಲಿ ಭಕ್ತಿಯನ್ನ ಸಲ್ಲಿಸ್ತಾ ಇದ್ರು, ಒಂದು ನಂಬಿಕೆ ಇಟ್ಕೊಂಡಿದ್ರು, ಅದೇ ಕಂಚಿನ ಪ್ರತಿಮೆ ಆ ಪ್ರದೇಶದಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ.
ಶಾಸಕರ ಆರೋಪ ಏನಾಗ್ತದೆ, ಅದನ್ನು ಅದನ್ನು ಕಂಪ್ಲೀಟ್ ಮಾಡ್ಬೇಕಂತ ಇಲ್ಲ ಕಾಂಗ್ರೆಸ್ ಅವರಿಗೆ.
ಅದು ಅವರ ಆರೋಪ ಸರ್. ಸರ್ ಅದು ಅದು ಅವರ ಆರೋಪ, ಅದು ಅವರ ಆರೋಪ. ಅವರು ಮೊದಲಿಂದಲೂ ಕೂಡ ನಾನು ಕಂಚೆ ಮಾಡಿದ್ದೇನೆ ಹೇಳಿದ್ದಾರೆ. ಇವತ್ತು ಕಂಚಿನ ವಿಚಾರವೇ ಅವರು ಮಾತಾಡ್ತಾ ಇಲ್ಲ. ನಾವು ಮಾಡಿದ ಆರೋಪ ಫೈಬರ್ ಇವತ್ತು ಬೆಟ್ಟದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಆದ್ರೆ ಅವರು ನಾವು ಕಂಚು ಮಾಡಿದ್ದೇವೆ ಅನ್ನುವಂಥ ಕಂಚು ಪ್ರತಿಮೆ ತೋರಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಸವಾಲನ್ನು ಕೂಡ ಅವರಿಗೆ ಸ್ಪಷ್ಟವಾಗಿ ಹಾಕಿದ್ದೇವೆ ನಾವು. ಖಂಡಿತ ಸರ್, ಇವರ ಸರ್ ಇದು ಪ್ರ ಇದು ಪರಶುರಾಮನ ಪ್ರತಿಮೆ ಇವರ ರಾಜಕೀಯ ಒಂದು ಉದ್ದೇಶಕ್ಕಾಗಿ ಆದದ್ದು. ಆಗ ಆ ಬೆಟ್ಟದಲ್ಲಿ ಅನೇಕ ಧಾರ್ಮಿಕ ನಂಬಿಕೆಗಳಿತ್ತು. ಕೋಟಿ ಚೆನ್ನಯರ ಕುರುಹು ಕೂಡ ಇತ್ತು, ಅಲ್ಲಿ ಕೋಟಿ ಚೆನ್ನಯರ ಪಾದದ ಗುರುಗಳು ಇತ್ತು ಅನ್ನುವಂಥದ್ದು ಎಲ್ಲ ಧರ್ಮೀಯರ ನಂಬಿಕೆ. ವಿಶೇಷವಾಗಿ ಬಿಲ್ಲದ ಬಿಲ್ಲವ ಸಮುದಾಯದವರು ಕೂಡ ಅಲ್ಲಿ ಕೋಟಿ ಚೆನ್ನಯರ ಕುರುಗಳು ಇತ್ತು ಎನ್ನುವುದನ್ನು ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇವರು ಅದನ್ನು ಯಾವುದಕ್ಕೂ ಗಮನಕ್ಕೆ ಸೆಳೆದೆ ಏಕಾಏಕಿ ತನ್ನ ರಾಜಕೀಯ ಪ್ರೇರಿತವಾದ ಒಂದು ಒಂದು ಪಾರ್ಕ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ಅದನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇಲ್ಲಿ ಪ್ರತಿಮೆ ಎರಡು ಪ್ರತಿಮೆ ಹೇಗೆ ಸಾಧ್ಯವಾಯಿತು ಎಂಬುದು, ಒಂದು ಪೊಲೀಸರು ಶಿಲ್ಪಿಯ ಮನೆಯಿಂದ ಪ್ರತಿಮೆಯನ್ನ ವಶಪಡಿಸಿಕೊಂಡು ಬಂದಿದ್ದಾರೆ. ಅದರಲ್ಲಿ ಪ್ರತಿಮೆಯ ಮುಖ, ದೇಹದ ಭಾಗ, ಪಾದ ಮತ್ತು ಕಾಲುಗಳಿವೆ. ಅದರ ಜೊತೆಯಲ್ಲಿ ಇಲ್ಲಿ ಬೆಟ್ಟದಲ್ಲಿಯೂ ಕೂಡ ಪ್ರತಿಮೆಯ ಸೊಂಟದ ಕೆಳಗಿನ ಎಲ್ಲಾ ಭಾಗ ಕೂಡ ಇರುವುದರಿಂದ ಈ ಎರಡು ಎರಡು ಪ್ರತಿಮೆಯ ಉದ್ದೇಶವೇನು ಮತ್ತು ಅದಕ್ಕೆ ಕಾರಣ ಏನು ಎಂಬುದು ಕಾರ್ಕಳದ ಶಾಸಕರು ಸ್ಪಷ್ಟಪಡಿಸಬೇಕಾಗ್ತದೆ. ಅದರ ಜೊತೆಯಲ್ಲಿ ಮುಖ್ಯಮಂತ್ರಿಯವರು ಉದ್ಘಾಟನೆಗೋಸ್ಕರ ಮುಖ್ಯಮಂತ್ರಿಯವರು ಉದ್ಘಾಟನೆಗೋಸ್ಕರ ಈ ಪ್ರತಿಮೆಯನ್ನ ಎರಡು ಪ್ರತಿಮೆಯನ್ನ ಮಾಡಲಾಯಿತು ಅನ್ನುವಂಥದ್ದು. ಅಂದ್ರೆ ಯಾವಾಗ ಮುಖ್ಯಮಂತ್ರಿಗಳು ಬಂದು ಪ್ರತಿಮೆಯನ್ನು ಉದ್ಘಾಟನೆ ಮಾಡ್ತಾರೆ ಅನ್ನುವಂಥ ದಿಗ ದಿನಾಂಕ ನಿಗದಿಯಾಗಿತ್ತು, ಆ ದಿನಾಂಕಕ್ಕೆ ಇವರಿಗೆ ಪ್ರತಿಮೆಯನ್ನ ಮಾಡ್ಲಿಕ್ಕೆ, ಕಂಚಿನ ಪ್ರತಿಮೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಒಂದು ತಾಮ್ರದ ನಲವತ್ತು ಪರ್ಸೆಂಟ್, ಕೇವಲ ನಲವತ್ತು ಪರ್ಸೆಂಟ್ ಇರುವ ತಾಮ್ರದ ಪ್ರತಿಮೆಯನ್ನ ಸಿದ್ಧಪಡಿಸಿ ಅದಕ್ಕೆ ಫೈಬರಿನ ಸಂಪೂರ್ಣ ಲೇಪನ ಮಾಡಿ ಅದನ್ನು ಬೆಟ್ಟದ ಮೇಲೆ ನಿಲ್ಲಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಂದ ಉದ್ಘಾಟಿಸಿ ಮಾಡಿದ್ದಾರೆ ಅನ್ನುವಂಥದ್ದು ಈ ಪೊಲೀಸ್ ಇಲಾಖೆಯ ರಿಪೋರ್ಟ್ನಿಂದ ಸ್ಪಷ್ಟವಾಗಿ ಕಾಣ್ತದೆ. ಅದರ ಜೊತೆಯಲ್ಲಿ ಇವತ್ತು ಬೆಟ್ಟದ ಮೇಲೆ ನಾವೇ ಅಲ್ಲಿಗೆ ಭೇಟಿ ಕೊಟ್ಟಾಗ, ನಾವು ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರುವ ಮಂಜುನಾಥ್ ಭಂಡಾರಿ ಅವರ ಜೊತೆಗೆ ಬೇರೆ ಭೇಟಿ ಕೊಟ್ಟಾಗ ಅಲ್ಲಿ ಫೈಬರ್ನ ತುಂಡುಗಳು ಬಿದ್ದುಕೊಂಡಿದ್ದವು. ಅದನ್ನು ಹೆಕ್ಕಿಕೊಂಡು ನಾವು ಇದನ್ನು ಫೈಬರ್ ಅನ್ನುವಂಥ ಆರೋಪಗಳನ್ನು ಮಾಡಿದ್ದೇವೆ. ಆದ್ರೆ ಅವರು ಏನು ಕಂಚು ಎನ್ನುವ ವಾದವನ್ನ ಮೊದಲಿಂದಲೂ ಕೂಡ ಮಂಡಿಸಿಕೊಂಡು ಬಂದಿದ್ದಾರೋ ಆ ವಾದಕ್ಕೆ ಇವತ್ತು ಸೋಲಾಗಿದೆ. ಅಂದ್ರೆ ಕಾರ್ಕಳದ ನಾ ಜನತೆಗೆ ಕಾರ್ಕಳದ ಶಾಸಕರು ಕಂಚಿನ ಪ್ರತಿಮೆಯ ಹೆಸರಿನಲ್ಲಿ ಧರ್ಮದ್ರೋಹದ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ. ಅದರ ಜೊತೆಯಲ್ಲಿ ಬಂಧುಗಳೇ, ನಮ್ಮ ಆಗ್ರಹ ಎಷ್ಟೇ, ಶಾಸಕರಿಗೆ ನಾವು ಫೈಬರ್ನ ಪ್ರತಿಮೆ ಎನ್ನುವಂಥದ್ದು ಆರೋಪಗಳನ್ನು ಮಾಡಿದ್ದೆವು, ಅದು ನಮ್ಮ ಆರೋಪ. ಶಾಸಕರು ಮೊದಲನೇ ಮಾಡುತ್ತಾ ಬಂದಿದ್ರು, ಅದು ಅವರ ವಾದ, ನಾವು ಕಂಚಿನ ಪ್ರತಿಮೆಯನ್ನೇ ಮಾಡಿದ್ದೇವೆ ಅನ್ನುವಂಥದ್ದು ವಾದ. ಆದರೆ ಈಗ ಅವರ ಹೇಳಿಕೆಗಳು ಏನು ಅಂತ ಹೇಳಿದ್ರೆ, ನಾನು ಲೋಹ ತಜ್ಞ ಅಲ್ಲ ಅನ್ನುವಂಥ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ದಾರೆ. ಹಾಗಾದರೆ ಅವರು ನಾನು ಕಂಚಿನ ಪ್ರತಿಮೆಯೇ ಮಾಡಿದ್ದೇನೆ ಎನ್ನುವಂಥ ವಾದವನ್ನು ಮಾಡುವಾಗ ಅವರು ಆಗ ಲೋಹ ತಜ್ಞ ಆಗಿದ್ರೆ, ಅವರ ಕಾರ್ಯಕರ್ತರು ಸುತ್ತಿಗೆಯನ್ನು ಹಿಡಿದು ಆ ಪ್ರತಿಮೆಗೆ ಹೊಡೆಯುವಾಗ ಇದು ಕಂಚಿನದ್ದು ಕಂಚಿನದ್ದು ಅಂತ ಹೇಳುವಾಗ ಅವರು ಆಗ ಲೋಹ ತಜ್ಞರಾಗಿದ್ರೆ, ಪ್ರತಿಮೆಯನ್ನು ಮಾಡಿದ ಕೃಷ್ಣಮೂರ್ತಿ ಕೃಷ್ಣನಾಯ್ಕ್ ನಾನು ಪ್ರತಿಮೆಯನ್ನ ಕಂಚಿನಿಂದಲೇ ಮಾಡಿದ್ದೇನೆ ಅಂತ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಾಗ ಆಗ ಅವರು ಲೋಹತಜ್ಞ ಆಗಿದ್ರೆ, ಅಂದ್ರೆ ತನ್ನ ಮೇಲೆ ಈಗ ಗಂಭೀರ ಆರೋಪ ಬಂದಿದೆ, ನಾನು ಮೊದಲಿನಿಂದಲೂ ಅದು ಕಂಚಿನಿಂದಲೇ ಮಾಡಿದ್ದೇನೆ ಅಂತ ಪದೇ ಪದೇ ಹೇಳ್ತಿರುವ ಶಾಸಕರ ಮೇಲೆ ಮತ್ತು ಅವರ ಇಡೀ ತಂಡದ ಮೇಲೆ ಈಗ ಗಂಭೀರ ಆರೋಪಗಳು ಬಂದಾಗ ಮತ್ತು ಅದೇ ಪ್ರಮುಖವಾದ ವಿಚಾರಗಳನ್ನು ಇಟ್ಕೊಂಡು ಪೊಲೀಸ್ ಇಲಾಖೆಯು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನು ಸಲ್ಲಿಸಿರುವಾಗ ಈಗ ಅದರಿಂದ ನುಣುಚಿಕೊಳ್ಳಲು ಅಧಿಕಾರಿಗಳು ಏನು ಮಾಡಿದ್ದಾರೋ ಎಂದು ಗೊತ್ತಿಲ್ಲ, ನಾನು ಲೋಹ ತಜ್ಞ ಅಲ್ಲ ಎನ್ನುವಂತ ವಾದವನ್ನು ಅವರು ಮಂಡಿಸ್ತಾರೆ. ಅಂದ್ರೆ ಇವರನ್ನು ನಂಬಿದ ಅಧಿಕಾರಿಗಳು ಇವತ್ತು ಜೈಲು ಪಾಲಾಗುವ ಸಾಧ್ಯತೆಗಳು ಇದೆ. ಇವರಿಂದಾಗಿ ಇವತ್ತು ಅಧಿಕಾರಿಗಳು ಶಿಕ್ಷೆ ಅನುಭವಿಸುವ ಪರಿಸ್ಥಿತಿ ಬಂದಿದ್ದಾರೆ. ಇದು ಇವತ್ತು ಅವರು ಹಿತ್ತಾಳೆ ಅನ್ನುವಂಥ ವಾದವನ್ನು.